Guys, welcome back with another video. Sunday 2 ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೋಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ನಾವು ಕೇಳೋ ಪ್ರಶ್ನೆಗೆ ಉತ್ತರ ಸೋತವರಿಗೆ ಒಂದು ಎಕ್ಸ್ಟ್ರಾರ್ಡಿನರಿ ಪನಿಷ್ಮೆಂಟ್.
ಉತ್ತರ ಕೊಡಬೇಕು. ಕರೆಂಟ್ ಶಾಕ್, ಯಪ್ಪ ರಿಯಾಕ್ಷನ್ ಸೂಪರ್.
ಇರೋ 9 ಕಂಟೆಸ್ಟೆಂಟ್ಸ್ ಅಲ್ಲಿ ಲಾಸ್ಟ್ ಎಂಟರ್ ಆಗಿದ್ ಯಾರು?
ಯಾರು ಗೈಸ್ ಇಲ್ಲಿರೋರು?
ಉಳಿದಿರೋ ಕಂಟೆಸ್ಟೆಂಟ್ಸ್ ಅಲ್ಲಿ ಯಾರ್ಯಾರು ಜೈಲಿಗೆ ಹೋಗಿಲ್ಲ? Manju, you are wrong.
ಪಾಪ
My wish.
ಎಷ್ಟು ರಿಯಾಕ್ಷನ್ ಗುರು.
Hanumanthu ಬನ್ನಿ.
ಕಾಟ್ಲೆ ಹನುಮಂತಣ್ಣ
ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಭಯ ಆಗಿದೆ ಗುರು. ಏನು ಅವ್ರು ಆ ರಿಯಾಕ್ಷನ್ ಕೊಟ್ರೆ ಇನ್ನೇನಾಗುತ್ತೆ ಹೇಳಿ, ಕಾಟ್ಲೆ ಇದೆ. ಆ್ಯಂಡ್ ಇಲ್ಲಿ ಸುದೀಪ್ ಅಣ್ಣ ಕ್ಲಾಸ್ನ, ಸಾರಿ ಕ್ಲಾಸ್ ಅಂತೀನಿ, ಬರೀ ಕ್ಲಾಸ್ ಥರನೇ ಇದೆ. ನೆನ್ನೆ ಎಪಿಸೋಡ್ ನೋಡಿ ಏನಿಸ್ತು ಗೈಸ್ ನೆನ್ನೆ ಎಪಿಸೋಡ್ ನೋಡಿ. ಆ್ಯಂಡ್ ನೆನ್ನೆ ಫುಲ್ ಕ್ಲಾಸ್ ಆಗಿತ್ತು, ಇವತ್ತೆಲ್ಲ ಫುಲ್ ಎಂಟರ್ಟೈನ್ಮೆಂಟ್ ಇದೆ, ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ, ಅದು ನೋಡೋಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಇಲ್ಲಿ ಸುದೀಪ್ ಅಣ್ಣ ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ಉತ್ತರಗಳನ್ನ ಕೊಡಬೇಕಾಗುತ್ತೆ ಇಬ್ಬರು. ಆ್ಯಂಡ್ ಯಾರು ತಪ್ಪು ಉತ್ತರ ಕೊಡ್ತಾರೆ ಅವ್ರಿಗೆ ಕರೆಂಟ್ ಶಾಕ್ ಇರುತ್ತೆ, ಸಖತ್ತಾಗಿ ಮಾಡಿದ್ರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಇಬ್ಬರು ಜೋಡಿ ಜೋಡಿಯಾಗಿ ಬರಬೇಕು. ಇಲ್ಲಿ ಭವ್ಯ ಮತ್ತು ಮಂಜಣ್ಣ ಇವರಿಬ್ಬರು ಕೂಡ ಜೋಡಿಯಾಗಿ ಬಂದಿರ್ತದ್ದು. ಭವ್ಯ ಅವ್ರಿಗೆ ನೆನ್ನೆ ಶಿಕ್ಷೆ ಕೊಟ್ಟಿದ್ರು ಹನುಮಂತಣ್ಣ ಹೊಡೆದಿರೋದಕ್ಕೆ, ಸೊ ಹಾಗಾಗಿ ಅವರು ಜೈಲ್ ಡ್ರೆಸ್ಸಲ್ಲಿದ್ದಾರೆ. ಇದನ್ನು ಬೆಟರ್ ಇವತ್ತಿನ ಎಪಿಸೋಡ್ ಮುಗಿದ್ಮೇಲೆ ಜೈಲ್ ಶಿಕ್ಷೆ ಅಂತ ಹೇಳಿದ್ರು ಕೂಡ ಚೆನ್ನಾಗಿರ್ತೈತೇನೋ. ಬೇಕಲ್ಲ ಗುರು, ಬಿಗ್ ಬಾಸ್ ಇವತ್ತಿನ ಎಪಿಸೋಡು ಸ್ವಲ್ಪ ಹೈಲೈಟ್ ಆಗಿ ಅಥವಾ ಎಲ್ಲರೂ ಕೂಡ ಒಂಥರ ಮನಸ್ಸಲ್ಲಿ ಖುಷಿ ಪಡೋಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಇಷ್ಟು ಮಾಡಿರುವಂಥದ್ದು. ಒಳ್ಳೇದಾಗಲಿ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಾದ ಮೇಲೆ ನಮ್ಮ ಸೂಪರ್ ಜೋಡಿ ನಮ್ಮ ಚೈತ್ರಕ್ಕ ಮತ್ತು ನಮ್ಮ ರಜತ್ತು ಅವರಿಬ್ಬರು ಜೋಡಿ ಅವರೇ ಮಾಡ್ಕೊಂಡಿರೋದ ಅಥವಾ ಸುದೀಪಣ್ಣ ಮಾಡಿರೋದು ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಅಟ್ಲೀಸ್ಟ್ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇದ್ರೆ ಸಖತ್ತಾಗಿರ್ತಿತ್ತು ಅನ್ಸುತ್ತೆ. ಧನು ಅಣ್ಣ ಮತ್ತು ಮೋಕ್ಷಿತ ಇರುವಂಥದ್ದು. 12-9 ಇಲ್ಲೂ ತಪ್ಪಾಗಿದೆ, ಏನು ಕ್ವಶನ್ ಅಂತ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ನಮ್ಮ ತ್ರಿವಿಕ್ರಮ್ ಆ್ಯಂಡ್ ನಮ್ಮ ಇವರು ಗೌತಮಿಯವರು, ಇವರು ಒಂದು ಸಲ ವಾಕಿಂಗ್ ಇದು ಮಾಡಿ ಬಂದಿಂತಲ್ಲ, ಹಲವಾರು ಕೂಡ ಜೋಡಿಯಾಗಿದ್ರು, ಇವಾಗ ಕೂಡ ಜೋಡಿಯಾಗಿದ್ದಾರೆ. ಆ್ಯಂಡ್ ಬೇರೆ ಬೇರೆ ಹೆಸರು ಬಂದಿದೆ. ಒಬ್ಬರು ಮೋಕ್ಷಿತ ಅಂತ ಹೇಳಿದ್ರೆ ಇನ್ನೊಬ್ಬರು ಮಂಜು ಅಂತ ಹೆಸರು ಇಟ್ಟಿದ್ದಾರೆ, ಮಂಜು ಅಂತ ಹೆಸರು ಬರ್ತಿದ್ದಾರೆ. ಆ್ಯಂಡ್ ಈ ಸ್ಕ್ರೀನ್ ನೋಡ್ತಿರ್ಬೋದು ಕರೆಂಟ್ ಶಾಕಿಗೆ ರಿಯಾಕ್ಷನ್ ನಮ್ಮ ರಜತ್ ಅವ್ರದ್ದು. ಆ್ಯಂಡ್ ಇಲ್ಲಿ ಧನು ಅಣ್ಣ ರಿಯಾಕ್ಷನ್ನು, ಇಲ್ಲಿ ನಮ್ಮ ಗೌತಮಿ ರಿಯಾಕ್ಷನು ಕ್ರೇಜಿ ಇದೆ ಗುರು ಪಾಪ. ಆ್ಯಂಡ್ ಇಲ್ಲಿ ನಮ್ಮ ಮಂಜಣ್ಣನ ರಿಯಾಕ್ಷನ್ಗಳು, ಅಷ್ಟೊಂದು ಶಾಕ್ ಜಾಸ್ತಿ ಹೊಡೆಯುತ್ತೆ ಅದು, ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕನ್ಸುತ್ತಲ್ಲ. ಭವ್ಯ ಅವ್ರ ರಿಯಾಕ್ಷನ್ ನೋಡ್ರೆ ಭಯ ಫುಲ್ ಆಗಿದೆ ಅಂತ ಗೊತ್ತಾಗಿದೆ, ಕ್ರೇಜಿ ಆಗಿದೆ. ಇನ್ನು ಹನುಮಂತಣ್ಣ, ಸೊ ಹನುಮಂತಣ್ಣ ಸ್ವಲ್ಪ ಭಯ ಪಟ್ಕೊಂಡಿದ್ದಾರೆ ಆಲ್ರೆಡಿ. ಸೊ ಇದಿಷ್ಟೇ ಇರುವಂಥದ್ದು ಎಪಿಸೋಡಲ್ಲಿ, ಬೇರೆ ಎಂಥ ವಿಷಯಗಳಿಲ್ಲ. ಸೊ ಈ ಪ್ರೋಮೋದಲ್ಲಿ ನಿಮಗೆ ಅನ್ಸುತ್ತೆ ಗೈಸ್, ಇನ್ನೂ ಯಾರನ್ನ ಜೋಡಿ ಬೇರೆ ಬೇರೆ ಮಾಡಬೇಕಾಯ್ತು ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಎಪಿಸೋಡ್ ಅಂತೂ ಲೋಡಿಂಗ್ ಅಂತ ಅನ್ಸುತ್ತೆ. ಇನ್ನು ಸ್ವಲ್ಪ ದಿನ ಇದೆ, ಎಲ್ಲ ಮುಗಿಲಿ. ಇನ್ನೇನು ಇನ್ನೊಂದು ವಾರ ಮಾತಾಡ್ತೀವ ಅಷ್ಟೇ, ಇನ್ನೊಂದು ವಾರ ಎರಡು ವಾರ ಇದ್ದರೆ ಮುಗಿತೀನಿ ಎಲ್ಲ ಕತೆಗಳು. ಕತೆಗಳೇ ಬೇರೆ ಆಗುತ್ತೆ, ಅವ್ರವ್ರ ಜೀವನ ನೋಡ್ಕೊಂಡು ಎಲ್ಲ ಹೋಗ್ತಿರ್ತಾರೆ. ಸೊ ಯಾರಿಗೂ ಜಾಸ್ತಿ ಏಟ್ ಬೇಡ, ಸಪೋರ್ಟ್ ಮಾಡಿ, ಒಳ್ಳೇದಾಗಲಿ. ಸಿಗೋಣ ಮತ್ತೆ. Thank you guys, love you guys, bye.